बोलो भारत माता की जय। बोलो भारत माता की
ನಮಸ್ತೆ ವೀಕ್ಷಕರೇ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಗ್ರಾಮದಲ್ಲಿನ ಜಿಲ್ಲಾಡಳಿತ ಕಚೇರಿ ಮುಂಭಾಗದಲ್ಲಿ ಇಂದು ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಸರ್ಕಾರಿ ಆಸ್ತಿಪಾಸ್ತಿಗಳು ಭೂಗಳ್ಳರ ಪಾಲಾಗಲು ಅಧಿಕಾರಿಗಳೇ ದಲ್ಲಾಳಿಗಳೆಂದು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ಭಾರತೀಯ ಕಿಸಾನ್ ಸಂಘದ ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಆರಾಧ್ಯ ಮಾತನಾಡಿ, ದೇವನಹಳ್ಳಿ ತಾಲೂಕಿನ ಬಡವರ ಕೆಲಸ ಕಾರ್ಯಗಳು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಸರ್ಕಾರಿ ಆಸ್ತಿಗಳು ರಕ್ಷಣೆ ಮಾಡುವ ಅಧಿಕಾರಿಗಳೇ ಭೂಗಳ್ಳರಿಗೆ ದಳ್ಳಾಳಿಗಳಾಗಿದ್ದಾರೆ. ಕೊಟ್ಟ ದೂರುಗಳಿಗೆ ಕವಡೆ ಕಾಸಿನ ಬೆಲೆ ನೀಡದೆ ಕಸದ ಬುಟ್ಟಿಗೆ ಎಸೆದಿದ್ದಾರೆ.
ಅಂದರೆ ಏನು, ಬಿದಲಪುರ ಗ್ರಾಮ, ಚಂದ್ರಪಟ್ಟಣ ಹೋಬಳಿ ಬಿದಲಪುರ ಗ್ರಾಮ, ನಲ್ಲೂರು ಗ್ರಾಮ ಪಂಚಾಯತಿ ಸೇರುತ್ತೆ. ಅದ್ದಿಗಿಡದ ಹಳ್ಳ, 4 ಎಕರೆ ಜಾಗ, ಯಾವುದೇ ಹಕ್ಕುಪತ್ರ ವಿತರಣೆ ಆಗಿಲ್ಲ. ಸೊ ಅಕ್ರಮವಾಗಿ ಆ ಹಕ್ಕುಪತ್ರಗಳನ್ನು ಆ ಒಂದು ಇದರ ಮೇಲೆ ಪಂಚಾಯತಿಗಳಲ್ಲಿ ಈ ಸ್ವತ್ತು ಮತ್ತು ಖಾತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಒಂದು ಸುತ್ತೋಲೆ ಇದೆ ಸರ್. ಸುತ್ತೋಲೆ ಏನಪ್ಪ ಅಂದರೆ, ರಾಜೇಂದ್ರ ಕಟೇರಿಯವರು ಹೊರಡಿಸಿರೋಂಥದ್ದು ಏನಕ್ಕೆ ಪಂಚಾಯತಿಗಳಿಗೆ ಯಾವುದೇ PDOಗಳು ಏನೋ ಅದರಲ್ಲಿ ಏನೋ ಭಾಗಿಯಾಗಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ಸುತ್ತೋಲೆ ಇದೆ. ಆದರೆ ಅವ್ರ ಮೇಲೆ ಕ್ರಮ ಜರುಗಿಸೋದು ಬಿಟ್ಟು ಒತ್ತುವರಿದಾರರಿಗೆ ಮಂಜೂರು ಮಾಡಲಿಕ್ಕೆ, ಅಂದರೆ 10 ಕೋಟಿ ರೂಪಾಯಿ ಆಸ್ತಿ, ಅದನ್ನು ಭೂಮಿಯನ್ನು ಕಳ್ಳರಿಗೆ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಇನ್ನೊಂದು ಸರ್ವೆ ನಂಬರ್ 77, ಬಿದಲಪುರ ಗ್ರಾಮದಲ್ಲಿ ಗುಂಡು ತೋಪು, 1 ಎಕರೆ 11 ಗುಂಟೆ ಸಾರ್ವಜನಿಕರ ಸ್ವತ್ತು. ಒಬ್ಬ ವ್ಯಕ್ತಿ ಅದನ್ನು ಒತ್ತುವರಿ ಮಾಡಿಕೊಂಡು ಅನುಭವಿಸ್ತಿದ್ದಾನೆ. ಅದನ್ನು ಆಟದ ಮೈದಾನವಾಗಿ ಗ್ರಾಮಸ್ಥರಿಗೆ ಮಾಡಿಕೊಡಿ ಅಂತ ನಾನು ಅದನ್ನು ಹಾಕಿದ್ದೀನಿ. ಅದನ್ನು ಕೂಡ ಕ್ರಮ ಜರುಗಿಸಿಲ್ಲ. ಸ್ಮಶಾನ ಜಾಗ, ಅಂದರೆ ಸರ್ಕಾರಿ ಶಾಲೆ ಜಾಗ ಮತ್ತು ಸ್ಮಶಾನ ಜಾಗ. ಇನ್ನೊಂದು ಬಿದಲಪುರ ಗ್ರಾಮದಲ್ಲಿ ಕುಂಟೆ ಜಾಗ, 33 ಗುಂಟೆ ಜಾಗ ಸರ್ವೆ ನಂಬರ್ 4ರಲ್ಲಿ. ಅದನ್ನು ಇತ್ತೀಚೆಗೆ ಲೋಕಾಯುಕ್ತರಿಗೆ ಹಾಕಿದ್ದ ನಂತರ ಇವತ್ತು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇನ್ನು ಉಳಿದ ಸರ್ಕಾರಿ ಜಾಗಗಳನ್ನು ಅಧಿಕಾರಿ ಕೂಡಲೇ ಬಿದಲಪುರ ಗ್ರಾಮದಲ್ಲಿ ಉಳಿಸಬೇಕು. ಇನ್ನೂ ಹಲವಾರಿದೆ. ಹಂತ ಹಂತವಾಗಿ ಹೋರಾಟ ಮಾಡೋಣ ಅಂತೇಳಿ ಒಂದು ಗ್ರಾಮದ ಮಾತ್ರ ನಾವು ತಗೊಂಡಿದ್ದೀವಿ. ಇದು ಸಾರ್ವಜನಿಕರ ಸ್ವತ್ತು. ಹಾಗಾಗಿ
ಬಿದಲಪುರ ಗ್ರಾಮದ ಸರ್ವೆ ನಂಬರ್ 16/1 ಮತ್ತು 2ರಲ್ಲಿ, ಬೈಚಾಪುರ ಸರ್ವೆ ನಂಬರ್ 17ನೇ ಜಮೀನುಗಳಲ್ಲಿ ಹದ್ದುಗಿಡದ ಹಳ್ಳ, ರಾಜಕಾಲುವೆ ಆಸ್ತಿಯನ್ನು ರಕ್ಷಣೆ ಮಾಡದೆ ವೋಟ್ ಬ್ಯಾಂಕಿಂಗ್ ಹಾಕಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಪ್ರಶ್ನಿತ ಜಮೀನಿನ ಮೇಲೆ ಅಕ್ರಮ ದಾಖಲೆಗಳನ್ನು ಮಾಡಿದ್ದಾರೆ. ಸರ್ಕಾರಿ ಜಮೀನುಗಳು, ಇನಾಂ ಜಮೀನುಗಳಲ್ಲಿ ರಾಜಕಾರಣಿಗಳು ಗುಂಡುತೋಪು, ಓಣಿ, ಬಂಡಿಜಾಡು, ಕಾಲುದಾರಿ, ಸ್ಮಶಾನ, ಕೆರೆ, ಕುಂಟೆ ಸೇರಿದಂತೆ ನೂರಾರು ಕೋಟಿ ಬೆಲೆ ಬಾಳುವ ಸಾರ್ವಜನಿಕ ಆಸ್ತಿಯನ್ನು ಸಂಪೂರ್ಣವಾಗಿ ಅಕ್ರಮ ದಾಖಲೆಗಳ ಮೂಲಕ ಕಣ್ಮರೆಯಾಗಿದೆ. ಈ ಸಂಬಂಧ ಅನೇಕ ಬಾರಿ ತಾಲೂಕು, ಜಿಲ್ಲೆಯ ಅಧಿಕಾರಿಗಳಿಗೆ ದೂರು ನೀಡಿದರೂ ಕ್ರಮ ಕೈಗೊಳ್ಳದೆ ಮೌನ ವಹಿಸುತ್ತಿದ್ದಾರೆ. ಪ್ರಸ್ತುತ ಜಮೀನುಗಳ ಕುರಿತು ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳಿಗೆ ದೂರು ನೀಡಿದ್ದರು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ.
ದಿನವೇ ಇವತ್ತು ಹೋರಾಟ ಮಾಡ್ತಾ ಇದೀವಿ ಅಂದರೆ, ಇಲ್ಲಿ ಸಂವಿಧಾನಬದ್ಧವಾಗಿ ನಡೀಬೇಕಾದಂಥ ಯಾವುದೇ ಕರ್ತವ್ಯ ಸಮಾಜದಲ್ಲಿ ಸರ್ಕಾರಿ ಇಲಾಖೆಗಳಲ್ಲಿ ನಡೀತಾ ಇಲ್ಲ. ಆ ಒಂದು ಹಿತದೃಷ್ಟಿ ಇಟ್ಕೊಂಡು ತುಂಬ ವರ್ಷಗಳಿಂದ ನಾವು ಕಚೇರಿಗಳಿಗೆ ಅಲೆದಾಟ, ರೈತರು ಏನೋ ಒಂದು ಪಾಣಿ ಕಾಲముಗಳಾಗಿರ್ಬೋದು, ವಿಸ್ತೀರ್ಣಗಳು ಸುಧಾರಣೆ ಮಾಡುವುದಾಗಿರ್ಬೋದು, ಮತ್ತು ಸರ್ಕಾರಿ ಜಾಗಗಳು ಗೋಮಾಳಗಳಿರ್ಬೋದು, ಮತ್ತು ಗಿಡದ ಹಳ್ಳಗಳಿರ್ಬೋದು, ಕೆರೆ ಮೂಲಗಳಿರ್ಬೋದು, ತುಂಬ ಕಲುಷಿತ ಆಗ್ತಾ ಇದೆ. ಕುಡಿಯೋ ನೀರು ವಿಷ ಆಗ್ತಾ ಇದೆ, ಗಾಳಿ ವಿಷ ಆಗ್ತಾ ಇದೆ, ಪ್ರತಿಯೊಂದು ವಿಷ ಆಗೋದ್ರಿಂದ ನಾವು ಸಾಮಾಜಿಕವಾಗಿ ಹೋರಾಟ ಮಾಡಿ ನಿಲ್ಲಿಸಬೇಕು, ಇದನ್ನೆಲ್ಲ ತಡಿಬೇಕಂತ ಹೇಳ್ಬಿಟ್ಟು ಸುಮಾರು ಅರ್ಜಿಗಳನ್ನು 2021ರಿಂದ ಇಲ್ಲಿವರೆಗೂ ಕೊಟ್ಕೊಂಡ್ಬಂದಿದ್ದೀವಿ. ಯಾವುದೇ ಅರ್ಜಿಗೂ ಇಲ್ಲಿವರೆಗೂ ಐದಾರು ಬಾರಿ ಅಹೋರಾತ್ರಿ ಧರಣಿ ನಡೆಸಿದ್ವಿ DC office ಮುಂಭಾಗ. ಆದರೆ ಯಾವುದೇ ಅರ್ಜಿಗೂ ಇಲ್ಲಿವರೆಗೂ ನ್ಯಾಯ ಸಿಗಿಲ್ಲ ಅಂತೇಳಿ ರೊಚ್ಚಿಗೆದ್ದು ಇವತ್ತು ಏನು ಸಂವಿಧಾನ ಸಂಸ್ಥಾಪನಾ ದಿನ, ನಮ್ಮ ಕಾನೂನನ್ನು ನಾವು ಅರ್ಪಣೆ ಮಾಡ್ಕೊಂಡ ದಿನ, ಯಾರಿಗೂ ಕಾನೂನಂತೆ ಯಾರಿಗೂ ಹಕ್ಕು ಅವ್ರ ಹಕ್ಕುಗಳನ್ನ ಪಡೆಯೋಕೆ ಆಗ್ತಾ ಇಲ್ಲ ಅಂತ ಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕಲಾಡ್ತಾ ಇದೆ. ಭೂಗಳರ ಸರ್ಕಾರಿ ಜಾಗಗಳೆಲ್ಲನೂ ಭೂಗಳರ ಪಾಲಾಗ್ತಾ ಇದೆ. ಅದರಿಂದ ಎಚ್ಚೆತ್ಕೊಳ್ಳೋದಕ್ಕೆ ಒಂದೇ ಒಂದು ಪಾಯಿಂಟ್ ಹೇಳ್ತೀನಿ ಸರ್. ನನಗೆ ನಮ್ಮ ಗ್ರಾಮದ್ದು ಸರ್ವೆ ನಂಬರ್ 10 ಗೋಮಾಳ 83 ಎಕರೆ ಇತ್ತು. 83 ಎಕರೆಯಲ್ಲಿ 1.5 ಎಕರೆನ 3 ಎಕರೆನ ಜಾಗ ಉಳಿಸಿದ್ರಂತೆ ಅಂತ ಹೇಳ್ತಾರೆ. ಅಲ್ಲಿ 1.5 ಎಕರೆ ಇತ್ತು ಸರ್, ಗೋಮಾಳ ಉಳಿಸಿದ್ರು. ಇವಾಗ ಬೈಚಾಪುರ ಗ್ರಾಮದಲ್ಲಿ. ಆದರೆ ಈಗ ಅಲ್ಲಿ 1.5 ಎಕರೆ ಜಾಗ ಇಲ್ಲ. ಅದು ಒತ್ತುವರಿ ತೆರವು ಮಾಡಿಕೊಡ್ರಿ ಅಂತ ಅರ್ಜಿ ಹಾಕಿದ್ರು ಇಲ್ಲಿವರೆಗೂ ಒತ್ತುವರಿ ತೆರವು ಮಾಡಿಲ್ಲ. 94 CC ಕೆಲವರಿಗೆ ಬಡವರಿಗೆ ಮನೆಗಳು ಕೊಟ್ಟಿದ್ದಾರೆ ಒಂದು. ಎರಡನೇದು ಲಿಂಗದೀರ್ಗೊಲ್ಲಳ್ಳಿ 90 ಸರ್ವೆ ನಂಬರು, ಅದರಲ್ಲಿ 1.5 ಎಕರೆ, 1 ಎಕರೆ 23 ಕುಂಟೆ ಗೋಮಾಳ ಇರುತ್ತೆ. ಆದರೆ 2021 ಗಂಟೆ 21ರವರೆಗೂ ಬರುತ್ತೆ. 21ರಲ್ಲಿ ಅದನ್ನು 3 ಎಕರೆ ಮಾಡಿ ಬೇರೆಯವರಿಗೆ ಮಾರಾಟ ಮಾಡಿರ್ತಾರೆ ಸರ್. ಈ ಒಂದು ವಿಚಾರ ಪತ್ರಗಳನ್ನು RTI ಮೂಲಕ ಕೇಳಿದ್ರು ಸಹ ಇಲ್ಲಿವರೆಗೂ ಯಾವುದೇ ದಾಖಲೆ ಕೊಟ್ಟಿಲ್ಲ ನಮಗೆ. ಇಲ್ಲ ಅಂತ ಹೇಳ್ತಾರೆ, ಬಾಯಿ ಮಾತಲ್ಲಿ ಹೇಳ್ತಾರೆ, ಬಟ್ ಒಟ್ಟು ಎಂಡಸ್ಮೆಂಟ್ ಕೊಟ್ಟಿಲ್ಲ ನಮಗೆ ಇಲ್ಲಿವರೆಗೂ, ಹಿಂಬರ ಕೊಟ್ಟಿಲ್ಲ ಸರ್. ಆ ಒಂದು ವಿಚಾರವಾಗಿ ಇರ್ಬೋದು. ಮತ್ತು ತಾಲೂಕು ಆಫೀಸ್ನಲ್ಲಿ ಕಚೇರಿನಲ್ಲಿ ಏನು ರೈತರಿಗೆ ಒಂದು ಅನನುಕೂಲ ಆಗ್ತಾ ಇದೆ. ಜೋರಾಗಿ ಕೇಳಿದ್ರೆ ರೈತರನ್ನೆಲ್ಲ ಬೆದರಿಸೋದಾಗ್ತಾ ಇದೆ, ಪೊಲೀಸನ್ನು ಕರೆಸ್ತೀವಿ, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತೆಲ್ಲ ಬೆದರಿಕೆ ಆಗ್ತಾ ಇದ್ದಾರೆ. ಇಲ್ಲಿ 10-15 ವರ್ಷದಿಂದ ಇಲ್ಲಿ ಒಂದೇ ಜಾಗದಲ್ಲಿ ಕಾಲಹರಣ ಸ್ಥಳ ನಿವೃತ್ತಿ ಹೊಂದ್ಕೊಂಡು ಯಾವುದೇ ರೈತರಿಗೆ ಅನುಕೂಲ ಮಾಡದೆ ಭ್ರಷ್ಟಾಚಾರಿಗಳ ಜೊತೆ ಶಾಮೀಲಾಗಿ, ಭೂಗಳರ ಜೊತೆ ಶಾಮೀಲಾಗಿ ಅವರು ಅವರಿಗೆ ಸರ್ಕಾರಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಸಂವಿಧಾನದ ದಿನ ಇಲ್ಲಿ ಹೋರಾಟ ಮಾಡಿದ್ವಿ ಸರ್.
ಅವಕಾಶ ಇಲ್ಲ ಅಂತ ಆದರೂ ಕೂಡ ಸರ್ಕಾರಕ್ಕೆ ಮನವಿ ಕಳಿಸ್ತಾರೆ ಪರಿವರ್ತನೆ ಮಾಡಿ ಅಂತ. ಆ ಒಂದು ಸರ್ಕಾರಿ ಜಾಗ ಒತ್ತುವರಿ ಮಾಡಿರುವಂಥವ್ರು ನಮಗೆ ಪರಿವರ್ತನೆ ಮಾಡಿಕೊಡಿ ಅಂತ ಇವ್ರಿಗೆ ಅರ್ಜಿನೇ ಹಾಕಿರೋದಿಲ್ಲ. ಅರ್ಜಿ ಹಾಕಿರೋ ವ್ಯಕ್ತಿ ನಾವು ಇಲ್ಲಿದ್ದೀವಿ, ಸಂಘದವ್ರು ಇಲ್ಲಿದ್ದೀವಿ, ಉಳಿಸಿ ಅಂತ ಪರಿವರ್ತನೆ ಮಾಡಿ ಅಂತೇಳಿ ಯಾರು ಅವರನ್ನ ಅರ್ಜಿ ಹಾಕಿ ಕೇಳಿಲ್ಲ. ಆದರೂ ಇವರೇ ಸ್ವಇಚ್ಛೆಯಿಂದ ಸರ್ಕಾರಿ ಜಾಗವನ್ನ ಪರಿವರ್ತನೆಗೆ ಸರ್ಕಾರಕ್ಕೆ ಬರೀತಾರೆ. ಇದು ಸಂವಿಧಾನಕ್ಕೆ ಮಾಡುವಂಥ ಅಪಮಾನ. ಇವತ್ತು ವಿಶೇಷವಾಗಿ 77ನೇ ವರ್ಷದ ಗಣರಾಜ್ಯೋತ್ಸವ, ಸಂವಿಧಾನವನ್ನ ನಮಗೆ ನಾವು ಸಮರ್ಪಣೆ ಮಾಡಿಕೊಂಡಂಥ ದಿನ, ವಿಶೇಷವಾದ ದಿನ. ಆದರೆ ನಮಗೆ ಸಂವಿಧಾನದ ಪ್ರಕಾರವಾಗಿ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲಿ ಕೂತಿರುವ ಪ್ರತಿಯೊಬ್ಬರು ಸಹ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಅನುಭವಿಸ್ತಾ ಇರುವಂಥವ್ರೆ. ತಾಲೂಕುಗಳಲ್ಲಿ, 4 ತಾಲೂಕುಗಳಲ್ಲಿ ಹಲವಾರು ಜನ ರೈತರು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ಕೆಲವರು ಇಲ್ಲಿ ಬಂದು ಇವತ್ತು ಕೂತಿದ್ದೀವಿ.
ಏನು ಸ್ವಾವಲಂಬಿಯಾಗಿ ತನ್ನ ಸ್ವಂತ ಪಿತ್ರಾರ್ಜಿತ ಆಸ್ತಿಯಲ್ಲಿ ದುಡಿದು ದೇಶಕ್ಕೆ ಅನ್ನ ಹಾಕುವಂಥ ರೈತ ತನ್ನ ಜಮೀನನ್ನ ಕಳ್ಕೊಂಡು, ಆ ಜಮೀನು ಕಳ್ಕೊಳ್ಳೋ ರೀತಿ ಮಾಡ್ತಾ ಇರೋದು ಅಧಿಕಾರಿಗಳು. ಏನೋ ಒಂದು ಸಮಸ್ಯೆ ಮಾಡೋದು, ಜಮೀನಲ್ಲಿ ಪಾಣಿಗಳಲ್ಲಿ ಸಮಸ್ಯೆ ಮಾಡಿ ಅವರನ್ನ ಬೀದಿಗೆ ಬಂದು ಇವತ್ತು ಬೀದಿ ಮುಂದೆ ಕೂತಿದ್ದೀವಿ. ಜಿಲ್ಲಾಡಳಿತ ಭವನದ ಮುಂದೆ ಬೀದಿಯಲ್ಲಿ ಕೂತ್ಕೊಂಡು ನ್ಯಾಯವನ್ನು ಕೇಳ್ತಾ ಇದ್ದೀವಿ. ಯಾಕೆ ಅಂದರೆ ಜಿಲ್ಲಾಡಳಿತದ ಆವರಣದಲ್ಲಿ ಹೋರಾಟಕ್ಕೆ ಅವಕಾಶ ಇಲ್ಲ ಅಂತ ಸುತ್ತೋಲೆ ಹೊರಡಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ಅದಕ್ಕಾಗಿ ಬೀದಿಯಲ್ಲಿ ಕೂತಿದ್ದೀವಿ. ಇವತ್ತು ಪ್ರತಿಯೊಂದಕ್ಕೂ ಅನುಮತಿ ಪಡಿಬೇಕು. ಏನು ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ ಅವರನ್ನೇ ನಾವು ಅನುಮತಿ ಕೇಳಬೇಕು, ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ. ಕೊಡ್ತಾರಾ? ಅನುಮತಿ ಕೊಡೋದಿಲ್ಲ. ಏನೋ ಒಂದು ಕಾರಣ ಹೇಳ್ತಾರೆ. ಅದಕ್ಕಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನೀರಿನ ಮೂಲಗಳು, ಸರ್ಕಾರಿ ಜಾಗಗಳು ಉಳಿಬೇಕು. ವಿಶೇಷವಾಗಿ ಲೋಕಾಯುಕ್ತರು ಬಂದು ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಮತ್ತು CEO ಅವರ ಮುಂದೆ ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದ್ದಿಗಿಡದ ಹಳ್ಳ, ಸರ್ಕಾರಿ ಜಾಗ 4 ಎಕರೆ ಏನು ಒತ್ತುವರಿ ಆಗಿದೆ, ಆ ಒಂದು ಸರ್ಕ್ಯುಲರ್ ಕೂಡ ಅವ್ರಿಗೆ ಹೇಳ್ಬಿಟ್ಟು ಹೋಗ್ತಾರೆ. ಈ ಆದೇಶದ ಪ್ರಕಾರ ಅದನ್ನು ಪರಿವರ್ತನೆಗೆ ಅವಕಾಶ ಇಲ್ಲ, ಕ್ರಮ ಜರುಗಿಸಿ ಅಂತ. ಕ್ರಮ ಜರುಗಿಸಿ ಕೇಸ್ ಹಾಕಿ PDOಗಳ ಮೇಲೆ, EO ಮೇಲೆ ಅಂತ ಅವ್ರು ಹೇಳ್ಬಿಟ್ಟು ಹೋದ್ರೆ ಮೌಖಿಕವಾಗಿ, ಇವರು ಅದು ತದ್ವಿರುದ್ಧವಾಗಿ ಅವರ ಪರವಾಗಿ ಆ ಭೂಮಿಯನ್ನು ಮಂಜೂರು ಮಾಡಲಿಕ್ಕೆ, ಪರಿವರ್ತನೆ ಮಾಡಲಿಕ್ಕೆ ಮುಂದಾಗ್ತಿದ್ದಾರೆ ಈ ಅಧಿಕಾರಿ.
ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.